ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಮೊದಲೇ ತಂಡದಲ್ಲಿ ತಂದಿರತಕ್ಕಂಥ ಒಂಬತ್ತು ಆನೆಗಳಿಗೆ ನಾವು ನಿನ್ನೆ ತೂಕ ಪರೀಕ್ಷೆಯನ್ನು ಮಾಡಿದ್ದೀವಿ. ತೂಕ ಪರೀಕ್ಷೆಯಲ್ಲಿ ಏಳು ಮೇಲ್ ಎಲಿಫೆಂಟ್ಸಲ್ಲಿ ಆಲ್ಮೋಸ್ಟ್ ಆರು ಎಲಿಫೆಂಟ್ಸ್ಗಳು ಐದು ಸಾವಿರ ಕೆ ಜಿ ಮೇಲೆ ಇದ್ದಾವೆ. ಆಮೇಲೆ ಫಿಮೇಲ್ ಎಲಿಫೆಂಟ್ಸ್ ಕೂಡ ಹೆಲ್ದಿಯಾಗೇ ಇದ್ದಾವೆ. ಸೊ ಅವು ಕೂಡ ಮೂರು ಸಾವಿರದ ಆಸುಪಾಸಿನಲ್ಲಿರೋದ್ರಿಂದ ಸೊ ಹೆಚ್ಚಿನ ಇದನ್ನು ಏನೂ ಬೇಕಿಲ್ಲ ಅವಕ್ಕೆ, ವಿಶೇಷ ಕಾಳಜಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಇವತ್ತು ಆಲ್ರೆಡಿ ಆರ್ ಎಮ್ ಸಿವರೆಗೂ ಕೂಡ ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಏನು ಅಂತಂದರೆ ಎಲ್ಲ ಎಲಿಫೆಂಟ್ಸ್ಗಳು ಒಂಬತ್ತು ಎಲಿಫೆಂಟ್ಸ್ ಕೂಡ ನಮಗೆ ಆಲ್ರೆಡಿ ದಸರಾ ಮಾಡಿರೋದ್ರಿಂದ ಅವಕ್ಕೆ ಶಬ್ದಕ್ಕೆ ಮತ್ತು ವಾಹನಗಳಿಗೆ ಜನರಿಗೆ ಯಾವುದೇ ಅಂಜಿಕೆ ಇಲ್ಲ ಅವಕ್ಕೆ. ಹಾಗಾಗಿ ಆಲ್ರೆಡಿ ಕೂಡ ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗಿದ್ದಾವೆ. ಇವತ್ತು ಆರ್ ಎಮ್ ಸಿವರೆಗೂ ನಾವು ತಾಲೀಮನ್ನು ಮಾಡಿದ್ವಿ. ಹೌದು, ಆಲ್ರೆಡಿ ನಿನ್ನೆ ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಬೆಳಗ್ಗೆ ತ ಇದನ್ನು ವೆಯ್ಟ್ ಚೆಕ್ ಮಾಡಿದ ಮೇಲೇ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪ್ರೋಟೀನು ಮತ್ತು ಕಾರ್ಬೋಹೈಡ್ರೇಟ್ ಏನೇನು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ನಾವು ನಿನ್ನೆ ಪಶು ವೈದ್ಯಾಧಿಕಾರಿಗಳ ಒಂದು ನಮ್ಮ ಇದು ಕರ್ನಾಟಕ ಅರಣ್ಯ ಇಲಾಖೆಯ ಪಶು ವೈದ್ಯಾಧಿಕಾರಿ ತಂಡ ಒಂದು ಚರ್ಚಿಸಿ ಸೊ ಒಂದು ಫೈನಲ್ ಚಾರ್ಟನ್ನು ಪ್ರಿಪೇರ್ ಮಾಡಿದ್ದೀವಿ. ಅದನ್ನು ತಮಗೂ ಕೂಡ ಇವತ್ತು ಅಥವಾ ನಾಳೆ ತಮಗೂ ಹೇಳ್ತೀವಿ. ಸೊ ಎಲ್ಲರಿಗೂ ಕೂಡ ನಾವು ಸ್ಪೆಷಲ್ ರೇಷನ್ ಏನೇನು ಕೊಡ್ತೀವಿ ಅನ್ನೋದನ್ನು ಕೂಡ ನಾಳೆ ತಿಳಿಸ್ತೀವಿ.
ವಾಸ್ತವಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಸೊ ಹೌದು, ಎಲ್ಲ ಆನೆಗಳ ವಾಸ್ತವ್ಯಕ್ಕೆ ಮತ್ತು ಆನೆ ಮಾವುತ ಕಾವಡಿಗೆ ಏನೇನು ನಮ್ಮ ಸ್ಪೆಷಲ್ ಟೀಮ್ಸ್ ಕೂಡ ಏನಿದೆ ಅವ್ರಿಗೆ ಕೂಡ ಒಳ್ಳೆಯದು ಶೆಡ್ಡನ್ನು ನಿರ್ಮಾಣ ಮಾಡಿ ಚೆನ್ನಾಗಿ ವ್ಯವಸ್ಥೆಯನ್ನು ನೀಡಿದ್ದೀವಿ. ಹೌದು, ಇವತ್ತು ವಿಶ್ವ ಆನೆ ದಿನಾಚರಣೆ ಇರೋದ್ರಿಂದ ನಾವು ದಸರಾ ಆನೆಗಳನ್ನು ನೋಡೋ ಭಾಗ್ಯ ಇವರು ನಮ್ಮ ಏನು ಸ್ಪೆಷಲ್ ಚಿಲ್ಡ್ರನ್ಸ್ ಅಂತ ಏನು ಹೇಳ್ತೀವಿ ಅವರು ಮತ್ತು ಆರ್ಫನ್ ಚಿಲ್ಡ್ರನ್ಸ್ಗಳನ್ನು ನಾವಿವತ್ತು ಅರಮನೆಗೆ ಕರ್ಕೊಂಡೋಗಿ ಸೊ ಅವ್ರಿಗೆ ದಸರಾ ಆನೆಗಳ ಬಗ್ಗೆ ವಿವರಣೆ ಮತ್ತು ಅದರ ಕುರಿತು ಚಿತ್ರ ಬಿಡಿಸುವಿಕೆ, ಸೊ ಅದರ ಕುರಿತು ನಾವು ಒಂದು ಆ್ಯಕ್ಟಿವಿಟೀಸನ್ನು ಮಾಡಿಸ್ತಾ ಇದ್ದೀವಿ. ಸೊ ಒಂದು ಅರವತ್ತು ಚಿಲ್ಡ್ರನ್ಸ್ಗಳನ್ನು ನಾವು ಇವತ್ತು ಅವ್ರ ಅವ್ರ ಜೊತೆ ನಾವು ಇದನ್ನು ವಿಶ್ವ ಆನೆ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಸೊ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಇದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆಗೆ
ಎರಡನೇ ಬ್ಯಾಚ್ ಆನೆ ಯಾವಾಗ ಬರುತ್ತೆ?
ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಗುತ್ತೆ. ಸೊ ಅದನ್ನು ಆ ಡೇಟನ್ನು ತಮಗೆ ತಿಳಿಸ್ತೀನಿ ಹಾಗೆ.